ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬುಧವಾರದ vlog ಇದು. ಬುಧವಾರ ಏಕಾದಶಿ ಇರೋದ್ರಿಂದ ನನ್ನ ಮಗಳೆಲ್ಲ ಒಳಗಡೆ ಎಲ್ಲ ಸ್ನಾನ ಮಾಡಿಕೊಂಡೆಲ್ಲ ಮನೆಯೆಲ್ಲ ಗುಡಿಸಿ ಒರೆಸ್ತಾ ಇದ್ದಾಳೆ. ನಾನು ಹೊರಗಡೆ ಎಲ್ಲ ಸ್ನಾನ ಮಾಡಿಕೊಂಡೆಲ್ಲ ನೀಟ್ ಮಾಡ್ತಾಯಿದ್ದೀನಿ. ಇವತ್ತೆಲ್ಲ ಹೊರಗೆ ಕೆಲಸ ಎಲ್ಲ ನನ್ನ ಮಗಳದೇನೆ, ಆಚೆ ಕೆಲಸ ಎಲ್ಲ ನಂದು. ಇವತ್ತು ಏಕಾದಶಿ ಆಗಿರೋದ್ರಿಂದ ನಾವು ಅಕಸ್ಮಾತ್ ಮಾರನೇ ದಿನ ನಾವೇನ ಮಂಗಳವಾರ ನಾನ್ ವೆಜ್ಜನ್ನು ಮಾಡಿ ತಿಂದಿರ್ತೀವಲ್ಲ, ಅದಕ್ಕೆಲ್ಲ ನೀಟ್ ಮಾಡಿಕೊಂಡು ಮಾಮೂಲಿ ವರ್ಷಕ್ಕೊಂದ್ಸಲ ಏಕಾದಶಿ ಹಿಂಗೆ ಮಾಡ್ತಾರಲ್ಲ, ಅದೇ ಥರ ನಾವು ತಿಂಗಳಿಗೆ ಎರಡು ಸಲ ಬರುತ್ತಲ್ಲ ಏಕಾದಶಿ, ಕಂಪಲ್ಸರಿ ನಾವು ಅದೇ ಥರನೇ ಮಾಡೋದು. ಏಕಾದಶಿ ದಿನ ಎಲ್ಲ ಉಪವಾಸ ಇರ್ತೀವಿ. ನನ್ನ ಮಗಳಿರಲ್ಲ, ನಾನು ಯಜಮಾನ್ರು ಇಬ್ಬರು ಇರ್ತೀವಿ. ಮಾರನೇ ದಿನ ದ್ವಾದಶಿ ದಿನ ಎಂಟು ಗಂಟೆ ಒಳಗಡೆನೇ ಊಟ ಮಾಡಿಬಿಡ್ತೀವಿ. ಪೂಜೆ ಎಲ್ಲ ಮಾಡಿ. ಮಳೆ ಎಲ್ಲ ಬಂದಿತ್ತು, ಜಾಸ್ತಿ ಗಲೀಜಾಗಿತ್ತು ಟೈಲ್ಸ್ ಎಲ್ಲ, ಉಜ್ಜಿ ತೊಳೆಯೋಷ್ಟ್ರಲ್ಲಿ ಲೇಟಾಯಿತು. ನಾನು ನಿನ್ನೆ ಕೇಳಿದ್ನಲ್ಲ ಒಗಟು, ಆ ಒಗಟಿಗೆ ಇವತ್ತು ಆನ್ಸರ್ ಹೇಳ್ತಾ ಇದ್ದೀನಿ. ಬಿಳಿ ಲಂಗದ ಹುಡುಗಿ ಎಳೆದರೆ ಬರ್ತಾಳೆ, ಬಿಟ್ಟರೆ ಓಡ್ತಾಳೆ. ಇದಕ್ಕೆ ಆನ್ಸರ್ ಸಿಗರೇಟ್ ಹೊಗೆ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ನೋಡಿ, ರಂಗೋಲಿ ಹಾಕಿ ಬರೋಷ್ಟ್ರಲ್ಲಿ ನನ್ನ ಮಗಳು ಬಾಗಿಲು ಮುಂದೆ ಎಲ್ಲ ರಂಗೋಲಿ ಹಾಕಿ ದೇವ್ರ ಪೂಜೆಗೂ ಎಲ್ಲ ರೆಡಿ ಮಾಡ್ತಾಯಿದ್ಲು. ನಾನು ಆಚೆಗಡೆ ಎಲ್ಲ ಹಸು ಹತ್ರ ಎಲ್ಲ ನೋಡ್ಕೊಂಬರೋಷ್ಟರಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿದರು. ಹೂವು ಏನಕ್ಕೆ ನಾವು ತುಳಸಿ ಮಾತ್ರ ಇಕ್ಕಿ ಏಕಾದಶಿ ದಿನ ಪೂಜೆ ಮಾಡ್ತೀರಿ. ಅವಳು ಮೊಸರನ್ನ ಮಾಡ್ಕೊಂಡಿದ್ಲು ಅವಳಿಗೆ.
ನಾನೀಗ ಕುಕ್ಕರಲ್ಲಿ ಬೇಳೆ ಹಾಕ್ಕೊತಾ ಇದ್ದೀನಿ. ಇದು ಯಾವ ಸಾರಿಗೆ ಅಂದರೆ ಇದು ಮೆಂತ್ಯ ಸೊಪ್ಪು ಪಪ್ಪು ಮಾಡ್ತಾಯಿದ್ದೀನಿ. ಇವಾಗ ಒಂದು ಕುಕ್ಕರಲ್ಲಿ ನೋಡಿ ತೊಗರಿಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ನುಣ್ಣಗೆ. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡು ಕೂಗು ಬರಲಿ, ನುಣ್ಣಗಾಗಬೇಕಲ್ಲ ನೋಡಿರಿ, ನುಣ್ಣಗಾಗಿದೆ. ಅಲ್ಲೇ ಒಂದು ಸ್ವಲ್ಪ ಪಾಮ್ಕೊತಾ ಇದ್ದೀನಿ. ಪಾಮ್ ಇದಾಯಿತು. ಈಗ ಒಂದು ಬಾಣಲೆ ಇಟ್ಕೊಂಡು ಬಾಣಲೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಇವಾಗ. ಈಗ ಅದಕ್ಕೆ ಸಾಸಿವೆನೂ ಜೀರಿಗೆ ಹಾಕ್ಕೊಬೇಕು. ಸಾಸಿವೆ ಸಿಟ್ಲಾದ್ಮೇಲೆ ಹೀಗೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಕಾದ್ಬಿಡ್ತು, ಅದಕ್ಕೆ ಆಫ್ ಮಾಡಿಬಿಟ್ಟು ಜೀರಿಗೆ ಹಾಕಿದೆ, ಇಲ್ಲಾಂದರೆ ಕಪ್ಪಾಗೋಗುತ್ತೆ ಅಂತ. ಇವಾಗ ಒಂದು ಈರುಳ್ಳಿನೂ ಮೆಣಸಿನ್ಕಾಯಿ ಕುಯ್ದು ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸಿಂಪಲ್ recipe ಇದು ನೋಡಿರಿ. ಈಗ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನುಣ್ಣಗೆ ಆಗೋ ಥರ ಬೇಯಿಸ್ಕೊಬೇಕು. ನೋಡಿ, ಇದೇನೋ ಖಾರ ಎಲ್ಲ ರುಬ್ಬಷ್ಟಿಲ್ಲ, ಏನೂ ಇಲ್ಲ, ಈಸಿಗೆ ಮಾಡ್ಕೊಬೋದು. ಯಾವಾಗೂ ಮೆಂತ್ಯ ಸೊಪ್ಪಲ್ಲಿ ಬಾತು ಬೇರೆ ಥರ ಸಾಂಬಾರೆಲ್ಲ ಮಾಡೋದು, ಈ ಥರ ಮಾಡಿ ತುಂಬ ಸಿಂಪಲ್ ಇದು. ಅದು ಟೊಮೆಟೊ ಸ್ವಲ್ಪ ಬೇಯ್ತಾ ಇದ್ದಂಗೆ ಇಲ್ಲಿ ಸೊಪ್ಪು ತೊಳೆದ್ಬಿಟ್ಟು ಕುಯ್ಕೊಂಡಿದ್ದೆ ಮೆಂತ್ಯ ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಮ್ಮಿ ಉರಿಲೇ ಫ್ರೈ ಮಾಡ್ಕೊಬೇಕು, ಜಾಸ್ತಿ ಉರಿಲಾದರೆ ತಳ ಹಿಡ್ಕೊಂಬಿಡುತ್ತೆ. ಚೆನ್ನಾಗಿ ನೋಡಿರಿ ಅದು ಎಲ್ಲ ಕಲರೆಲ್ಲ ಡಿಮ್ ಆಗಬೇಕು ಅದು. ನೋಡಿ, ಈ ಥರ ಅಲ್ಲ, ನಾವು ಸೊಪ್ಪು ಹಾಕಿರೋದೆಲ್ಲ ಕಮ್ಮಿ ಆಗ್ಬಿಡ್ಬೇಕು. ನೋಡಿ, ಈ ಕಲರ್ ಬರಬೇಕು. ಈ ಥರ ಆದಮೇಲೆ ಜಾಸ್ತಿ ಉರಿಕಿದ್ರೆ ಸ್ವಲ್ಪ ಸೀದಂಗೆ ಆಗ್ಬಿಡುತ್ತೆ. ಆದಷ್ಟು ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಬೇಕು, ಟೇಸ್ಟೂ ಚೆನ್ನಾಗಿ ಬರುತ್ತೆ. ಜಾಸ್ತಿ ಉರಿಲಿ ಇಟ್ಬಿಟ್ರೆ ಅವಾಗವಾಗ ತಳ ಹಿಡ್ಕೊಳೋದೆಲ್ಲ ಆಗ್ಬಿಡುತ್ತೆ. ಈ ಟೈಮಲ್ಲಿ ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಬೇಕು. ಅರಿಶಿನ ಹಾಕ್ಕೊಂಡು ಈ ಖಾರದ ಪುಡಿ ಹಾಕ್ಕೊತಾಯಿದ್ದೀನಿ, ಬರೀ ಖಾರದ ಪುಡಿನೇ ಹಾಕ್ಕೊತಾಯಿದ್ದೀನಿ. ಬೇಕಾದ್ರೆ ನೀವು, ನಾನಿವಾಗ ಒಂದು ಸ್ಪೂನು ಬರೀ ಖಾರದ ಪುಡಿನೂ ಮತ್ತು ಒಂದು ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಬರೀ ಖಾರದ ಪುಡಿನೂ ಹಾಕ್ಕೊಬೋದು, ಇಲ್ಲ ಬರೀ ಸಾಂಬಾರು ಪುಡಿನೂ ಹಾಕ್ಕೊಬೋದು. ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇವಾಗ ಬೇಳೆನ ನಾನು ನುಣ್ಣಗೆ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಇದು ಸ್ವಲ್ಪ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಅದಕ್ಕೀಗ ಉಪ್ಪು ಹಾಕ್ಕೊಳ್ಬೇಕು. ನಾವು ಟೊಮೊಟೊ ಬೇಯೋವಾಗೆ ಹಾಕಿರ್ತೀವಿ, ಇವಾಗ ನೋಡ್ಕೊಂಡು ಹಾಕ್ಕೊಬೇಕು. ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ, ಚೆನ್ನಾಗಿ ಕುದಿಬೇಕಿದು. ನೋಡಿ ಅದು menthya ಸೊಪ್ಪನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಕಸರೆ ಹೊರ್ಟೋಗುತ್ತೆ. ಇದ್ರಲ್ಲಿ ಒಂಚೂರು ಕಸರೆ ಕಾಣಿಸಲ್ಲ ಇವು ಸಾಂಬಾರಲ್ಲಿ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನೋಡಿರಿ ರೆಡಿ ಆಯಿತು. ಮುದ್ದೆ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ ಹಾಗೆ ಹೊಲ್ದತ್ರಕ್ಕೆ ಹೋಗಿದ್ವಿ ನಾವು, ರಾಗಿ ಹಾಕಿದ್ವಿ, ಇದು ಚೆನ್ನಾಗಿ ಬಂದಿದೆ, ನೋಡ್ಕೊಂಬರಕ್ಕೆ ಹೋಗಿದ್ವಿ. ಎಲ್ಲ ನೋಡ್ತಾ ಇದ್ದೀನಿ ನಾನು ಹೇಗೆ ಬಂದಿದೆ ಅಂತ. ತೊಗರಿ ಎಲ್ಲ ಹಾಕಿದ್ದೆ ನಾನು, ಎಲ್ಲ ಬಂದಿದ್ದಾವೆ ತೊಗರಿ ಎಲ್ಲ. ಇದೆಲ್ಲ ಸೈ ಈ ಸೈಡೆಲ್ಲ ನಮ್ಮದೇ ಹೊಲ, ನೀಟಾಗಿ ಬಂದಿದೆ. ಇದೆಲ್ಲ ನಮ್ಮ ಭಾವ ಅವ್ರದ್ದು, ನಮ್ಮ ಯಜಮಾನ್ರವ್ರ ಅಕ್ಕ ಅವ್ರದ್ದು. ಯಜಮಾನ್ರೆಲ್ಲ ಓಡಾಡ್ತಾ ಇದ್ದಾರೆ. ಇವತ್ತಿನ ಒಟ್ಟು ಒಂದು ಬಾವಿಯಲ್ಲಿ ಒಂದೇ ಮೀನು. ಕಮೆಂಟ್ ಮುಖಾಂತರ ಆನ್ಸರ್ ಕೊಡಿ.